ಈ ದೇಶದಲ್ಲಿ ಒಬ್ಬ ಶತ್ರುವೂ ಇಲ್ಲದ ಅಜಾತ ಶತ್ರುವು ಅವರು. ಈಗ ನಮ್ಮ ದೇಶದ ಅಂತರಿಕ್ಷ ಪರಿಶೋಧನೆ ಸಂಸ್ಥೆಯಾಗಿರೋ ಇಸ್ರೋ ಸಾಧಿಸ್ತಿರೋ ವಿಜಯಗಳಿಗೆ ಬುನಾದಿ ಹಾಕಿರೋದು ಅವರೇ. ಆತನ ಇಡೀ ಜೀವನದಲ್ಲಿ ಒಂದು ಕೂಡ ವಿಮರ್ಶೆ ಇಲ್ಲದೆ ಇರುವ ವ್ಯಕ್ತಿ ಅವರೇ ಅಬ್ದುಲ್ ಕಲಾಂ. ಇಲ್ಲಿಯವರೆಗೆ ಎಷ್ಟೋ ಜನ ರಾಷ್ಟ್ರಪತಿಗಳಿದ್ದಾರೆ, ಆದರೆ ಅಬ್ದುಲ್ ಕಲಾಂನಷ್ಟು ನಮ್ಮ ಮನಸ್ಸಿಗೆ ಹತ್ತಿರವಾದ ವ್ಯಕ್ತಿ ಮತ್ತೊಬ್ಬರಿಲ್ಲ. ಬಡತನ ಕುಟುಂಬದಲ್ಲಿ ಹುಟ್ಟಿದ ಕಲಾಂ ದೇಶದ ಮೊದಲ ಪ್ರಜೆಯಾಗಿ ಬೆಳೆದಿದ್ದು ಹೇಗೆ? ಒಬ್ಬ ಒಳ್ಳೆಯ ನಾಯಕನಾಗಿ, ಸೈಂಟಿಸ್ಟ್ ಆಗಿ ದೇಶಕ್ಕೆ ಸೇವೆ ಸಲ್ಲಿಸಿದ ಕಲಾಂ ರಾಮೇಶ್ವರಂನಿಂದ ರಾಷ್ಟ್ರಪತಿ ಸ್ಥಾನದವರೆಗೆ ನಡೆದ ಅವರ ಜೀವನದ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಅಬ್ದುಲ್ ಕಲಾಂ ತಮಿಳುನಾಡಿನ ರಾಮೇಶ್ವರಂನ ಒಂದು ಮುಸ್ಲಿಂ ಕುಟುಂಬದಲ್ಲಿ ಅಕ್ಟೋಬರ್ 15, 1931ರಂದು ಜನಿಸ್ತಾರೆ. ಇವರ ತಂದೆಯ ಹೆಸರು ಜೈನಲ್ ಅಬ್ದೀನ್. ಇವರು ಹಡಗು ಓಡಿಸ್ತಾ ಇದ್ರು. ತಾಯಿಯ ಹೆಸರು ಅಶೀಮಾ. ಕಲಾಂ ಪೂರ್ತಿ ಹೆಸರು ಅವುಲ್ ಫರೀಕ್ ಜೈನಲ್ ಅಬ್ದೀನ್ ಅಬ್ದುಲ್ ಕಲಾಂ. ಆರ್ಥಿಕವಾಗಿ ಹಿಂದಿರುವ ಅವರ ಕುಟುಂಬಕ್ಕೆ ಸಹಾಯ ಮಾಡೋದಕ್ಕೆ ಕಲಾಂ ಚಿಕ್ಕ ವಯಸ್ಸಿನಲ್ಲೇ ನ್ಯೂಸ್ ಪೇಪರ್ ಹಾಕ್ತಾ ಇದ್ರು. ರಾಮೇಶ್ವರಂನಿಂದ ಸ್ವಲ್ಪ ದೂರದಲ್ಲಿದ್ದ ರಾಮನಾಥಪುರಂನಲ್ಲಿ ಸ್ಕಾಚ್ ಮೆಟ್ರಿಕ್ಯುಲೇಷನ್ ಸ್ಕೂಲ್ನಲ್ಲಿ 10ನೇ ತರಗತಿವರೆಗೆ ಓದ್ತಾರೆ. ವಿದ್ಯಾಭ್ಯಾಸದಲ್ಲಿ ಅಷ್ಟಷ್ಟೇ ಇದ್ದರೂ ಹೊಸ ವಿಷಯಗಳನ್ನ ತಿಳಿದುಕೊಳ್ಳಬೇಕನ್ನೋ ಆಸೆ, ಛಲ, ಕನಸು ಕಲಾಂನಲ್ಲಿ ಹೆಚ್ಚು ಕಾಣಿಸ್ತಾ ಇದ್ವು. ಒಂದು ಸಾರಿ ಸ್ಕೂಲ್ ಉಪನ್ಯಾಸಕ ಸಮುದ್ರದ ದಂಡೆಗೆ ಕರೆದುಕೊಂಡು ಹೋಗಿ ಪಕ್ಷಿ ಹೇಗೆ ಹಾರಾಡ್ತೇವೆ ಅಂತ ತೋರಿಸ್ತಾರೆ. ಅವಾಗಿನಿಂದ ಕಲಾಂ ಸಹ ಪಕ್ಷಿ ತರ ಹಾರಾಡಬೇಕು ಅನ್ಕೊಂಡ್ರು. ಅದಕ್ಕೋಸ್ಕರ ಹೇಗಾದ್ರೂ ಪೈಲಟ್ ಆಗಬೇಕು ಅನ್ಕೊಂತಾರೆ. ನಂತರ ತಿರುಚಿರಪಲ್ಲಿ ಸೇಂಟ್ ಜೋಸೆಫ್ ಕಾಲೇಜ್ನಲ್ಲಿ ಡಿಗ್ರಿ ಮುಗಿಸ್ತಾರೆ. ಪೈಲಟ್ ಆಗಬೇಕಂದ ತನ್ನ ಚಿಕ್ಕ ವಯಸ್ಸಿನ ಕನಸನ್ನ ನನಸು ಮಾಡೋಕೆ ಮದ್ರಾಸ್ನ MITನಲ್ಲಿ ಸೇರಿಕೊಳ್ಳಬೇಕು ಅನ್ಕೊಂಡ್ರು. ಆದರೆ ಆ ಇನ್ಸ್ಟಿಟ್ಯೂಟ್ಗೆ ಸೇರಿಕೊಳ್ಳಬೇಕಾದ್ರೆ 1,000 ರೂಪಾಯಿ ಫೀಸ್ ಕಟ್ಟಬೇಕಾಗಿ ಬರುತ್ತೆ. ಆದರೆ ಅವರ ತಂದೆಗೆ ಕಟ್ಟಕ್ಕಾಗದೇ ಇದ್ದಾಗ ಕಲಾಂ ಅವರ ಅಕ್ಕ ಅವರ ಬಳೆಯನ್ನ ಒತ್ತೆ ಇಟ್ಟು ಕಲಾಂಗೆ ಫೀಸ್ ಕಟ್ತಾಳೆ. ತನ್ನನ್ನ ಚೆನ್ನಾಗಿ ಓದಿಸಬೇಕು, ಉನ್ನತವಾದ ಸ್ಥಾನದಲ್ಲಿ ನೋಡಬೇಕು ಅಂತ ತನ್ನ ಕುಟುಂಬದವರು ಪಡ್ತಾ ಇರೋ ಕಷ್ಟವನ್ನ ನೋಡಿ, ತನ್ನ ಮೇಲೆ ಅವರಿಗಿರೋ ನಂಬಿಕೆಯನ್ನ ನೋಡಿ ಕಲಾಂ ಎಷ್ಟೋ ಆಲೋಚನೆ ಮಾಡ್ತಾರೆ. ಕೊನೆಗೆ ಸ್ಕಾಲರ್ಶಿಪ್ ಸಹಾಯದಿಂದ MITಯಲ್ಲಿ ಏರೋಸ್ಪೇಸ್ ಇಂಜಿನಿಯರಿಂಗ್ ಪೂರ್ತಿ ಮಾಡ್ತಾರೆ. ಏರೋನಾಟಿಕ್ಸ್ ಪ್ರವೇಶ ಪರೀಕ್ಷೆಯಲ್ಲಿ 8 ಉದ್ಯೋಗಗಳಿದ್ರೆ ತನಗೆ 9ನೇ ಸ್ಥಾನ ಬರೋದ್ರಿಂದ ಸ್ವಲ್ಪರಲ್ಲೇ ಪೈಲಟ್ ಆಗೋ ಅವಕಾಶವನ್ನ ಕಳೆದುಕೊಳ್ತಾರೆ ಕಲಾಂ. ಆ ರೀತಿ ಒಂದೇ ಕ್ಷಣದಲ್ಲಿ ತಾನು ಪೈಲಟ್ ಆಗಬೇಕಂದ ಕನಸು ಕಳೆದೋಗುತ್ತೆ. ನಂತರ 1960ರಲ್ಲಿ DRDOದಲ್ಲಿ ಏರೋನಾಟಿಕಲ್ ಡೆವಲಪ್ಮೆಂಟ್ ಎಸ್ಟಾಬ್ಲಿಷ್ಮೆಂಟ್ನಲ್ಲಿ ಸೈಂಟಿಸ್ಟ್ ಆಗಿ ಸೇರ್ತಾರೆ. ಅಲ್ಲಿ ಭಾರತೀಯ ಸೈನ್ಯಕ್ಕೋಸ್ಕರ ಒಂದು ಓವರ್ ಕ್ರಾಫ್ಟ್ನ ತಯಾರಿಸೋದು ಅವರ ಕೆಲಸ. ಕೆಲವು ದಿನಗಳ ನಂತರ Indian National Committee for Space Research ನಿಂದ ಕಲಾಂಗೆ ಇಂಟರ್ವ್ಯೂಗೆ ಬಾ ಅಂತ ಲೆಟರ್ ಬರುತ್ತೆ. ಇದನ್ನೇ ನಾವು ಈಗ ಇಸ್ರೋ ಅಂತ ಕರಿತಾ ಇರೋದು. ಅಲ್ಲಿ ಕಲಾಂ ಅವರನ್ನ ಪ್ರೊಫೆಸರ್ ವಿಕ್ರಮ್ ಸಾರಾಭಾಯಿ ಅವರು ಇಂಟರ್ವ್ಯೂ ತಗೊಂತಾರೆ. ಅದರಲ್ಲಿ ಕಲಾಂ ರಾಕೆಟ್ ಇಂಜಿನಿಯರ್ ಆಗಿ ಸೆಲೆಕ್ಟ್ ಆಗ್ತಾರೆ. ವಿಕ್ರಮ್ ಸಾರಾಭಾಯಿ ಮತ್ತು ಕಲಾಂ ಸೇರಿ ಇಸ್ರೋವನ್ನ ಎಷ್ಟೋ ಡೆವಲಪ್ ಮಾಡ್ತಾರೆ. ಆ ಕ್ರಮದಲ್ಲಿ 6 ತಿಂಗಳವರೆಗೆ ರಾಕೆಟ್ ಲಾಂಚಿಂಗ್ ಟೆಕ್ನಿಕ್ ಮೇಲೆ ಟ್ರೈನಿಂಗ್ ತಗೊಳೋಕೆ ಅಮೆರಿಕದಲ್ಲಿರೋ ನಾಸಾಗೆ ಹೋಗೋದಕ್ಕೆ ಕಲಾಂಗೆ ಅವಕಾಶ ಸಿಗುತ್ತೆ. ದೇಶದಿಂದ ಸ್ಯಾಟಲೈಟ್ನ ಅಂತರಿಕ್ಷಕ್ಕೆ ಕಳಿಸಬೇಕನ್ನೋದು ಪ್ರೊಫೆಸರ್ ಸಾರಾಭಾಯಿ ಅವರ ಕನಸು. ಕಲಾಂ ಟ್ರೈನಿಂಗ್ ಪೂರ್ತಿ ಮಾಡಿಕೊಂಡು ಬಂದ ನಂತರ ಕಲಾಂ ಸಾರಾಭಾಯಿ ಅವರ ಸಹಾಯದಿಂದ ರೋಹಿಣಿ ಅನ್ನೋ ಸ್ಯಾಟಲೈಟ್ನ ಅಂತರಿಕ್ಷಕ್ಕೆ ಕಳಿಸೋದಕ್ಕೆ SLV-3 ರಾಕೆಟ್ನ ಅಭಿವೃದ್ಧಿಪಡಿಸ್ತಾರೆ. ದೇಶದ ಪ್ರತಿಯೊಬ್ಬರ ಕಣ್ಣು ಈ SLV-3 ಅಭಿವೃದ್ಧಿಪಡಿಸೋದರ ಮೇಲೆ ಇರ್ತವೆ. ಅಲ್ಲಿರೋ ಎಷ್ಟೋ ಜನ ಕಷ್ಟಪಟ್ಟು ನಿರ್ಮಿಸಿದ 22 ಮೀಟರ್ ಉದ್ದದ SLV-3 rocket launch ಆಗುತ್ತೆ. ಆದರೆ 317 ಸೆಕೆಂಡ್ ನಂತರ ಸೆಕೆಂಡ್ ಸ್ಟೇಜ್ನಲ್ಲಿ ಬ್ಲಾಸ್ಟ್ ಆಗಿ ಸಮುದ್ರದಲ್ಲಿ ಬಿದ್ದು ಮುಚ್ಚೋಗುತ್ತೆ. ಆ ಟೈಮ್ನಲ್ಲಿ ಕಲಾಂಗೆ ಏನು ಮಾಡಬೇಕಂತ ತಿಳಿಯೋದೇ ಇಲ್ಲ. ತನ್ನ ಜೊತೆಗೆ ದೇಶದ ಪ್ರಜೆಗಳ ಕನಸು ಸಹ ನೀರಿನಂತೆ ಆವಿಯಾಗುತ್ತೆ. ಆದರೆ ಅವರು ಅಲ್ಲಿಗೆ ಬಿಡೋದಿಲ್ಲ. ಮತ್ತೆ 1980ಕ್ಕೆ ಎರಡನೇ ಸಾರಿ SLV-3 ready ಮಾಡ್ತಾರೆ. ಆ ದಿನ ನ್ಯೂಸ್ ಪೇಪರ್ ಅಲ್ಲಿ ಮೊದಲ ತರ ಇದು ಸಹ ಫೇಲ್ ಆಗುತ್ತೆ ಅಂತ ನ್ಯೂಸ್ ಪೇಪರ್ ತಮಗೆ ಇಷ್ಟ ಬರೋರ್ ತರ ಬರೀತಾರೆ. ದೇಶದ ಕಣ್ಣುಗಳೆಲ್ಲ ಈ ಪ್ರಯೋಗದ ಮೇಲೆ ಇರ್ತವೆ. ಆಗ ಜುಲೈ 18, 1980 SLV-3 launch ಆಗಿ ರೋಹಿಣಿ ಸ್ಯಾಟಲೈಟ್ನ ಅರ್ತ್ ಆರ್ಬಿಟ್ ಮೇಲೆ ಯಶಸ್ವಿಯಾಗಿ ಕಳಿಸುತ್ತೆ. ಅಂತರಿಕ್ಷಕ್ಕೆ ಸ್ಯಾಟಲೈಟ್ನ ಕಳಿಸೋ ಕೆಪಾಸಿಟಿ ಇರೋ ದೇಶಗಳ ಲಿಸ್ಟ್ನಲ್ಲಿ ಭಾರತವು ಸೇರುತ್ತೆ. ಅಲ್ಲೇ ಭಾರತದ ಅಂತರಿಕ್ಷ ಪ್ರವೇಶಕ್ಕೆ ಬುನಾದಿ ಬೀಳೋದು. ಆ ಟೈಮ್ನಲ್ಲಿ ಪ್ರಧಾನಮಂತ್ರಿಯಾಗಿದ್ದ ಇಂದಿರಾ ಗಾಂಧಿ ಅವರು ಪ್ರತ್ಯೇಕವಾಗಿ ಕಲಾಂಗೆ ಫೋನ್ ಮಾಡಿ ಅಭಿನಂದನೆ ತಿಳಿಸ್ತಾರೆ. ನಂತರದ ವರ್ಷ 1981ರಲ್ಲಿ ಕಲಾಂ ಅವರಿಗೆ ಪದ್ಮಭೂಷಣ ನೀಡಿ ಗೌರವಿಸ್ತಾರೆ. ಆಗಿನಿಂದ ಅಬ್ದುಲ್ ಕಲಾಂ ಅವರ ಜೀವನದಲ್ಲಿ ಹಿಂದಕ್ಕೆ ತಿರುಗಿ ನೋಡೇ ಇಲ್ಲ. ಅವರು ತಯಾರಿಸೋ ರಾಕೆಟ್ ತರಾನೇ ಅವರು ಕೂಡ ನುಗ್ಗಿಕೊಂಡು ಹೋಗ್ತಾರೆ. ಇಂಡಿಯನ್ ಆರ್ಮಿಗೋಸ್ಕರ ಅಗ್ನಿ, ಪೃಥ್ವಿ, ನಾಗ, ಆಕಾಶ್, ತ್ರಿಶೂಲ ಈ ರೀತಿ ಎಷ್ಟೋ ಶಕ್ತಿಶಾಲಿ ಮಿಸೈಲ್ಸ್ನ ತಯಾರಿಸಿ ನಮ್ಮ ದೇಶವನ್ನ ಯಾರ ಮೇಲೆಯೂ ಆಧಾರವಾಗಿರದೆ ಒಂದು ಶಕ್ತಿಶಾಲಿಯಾಗಿರುವ ದೇಶವನ್ನಾಗಿ ಬದಲಾಯಿಸ್ತಾರೆ. ಅದಕ್ಕೋಸ್ಕರ ಅವರನ್ನ ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೀತಾರೆ. ಇವರ ನಾಯಕತ್ವದಲ್ಲಿ ಇಸ್ರೋ ಬಹಳ ಅಭಿವೃದ್ಧಿ ಹೊಂದುತ್ತೆ. ಅವರ ಲೀಡರ್ಶಿಪ್ ಟೈಮ್ನಿಂದ ಇಲ್ಲಿಯವರೆಗೆ ಯಾರನ್ನು ಕೋಪದಿಂದ ಬೈಯೋದಾಗ್ಲಿ ಮಾಡಿಲ್ಲ ಅಂತ ಅವರ ಜೊತೆಗೆ ಕೆಲಸ ಮಾಡುವವರು ಹೇಳ್ತಾರೆ. ಏನಾದರೂ ವೈಫಲ್ಯತೆ ಬಂದರೆ ಪೂರ್ತಿಯಾಗಿ ಜವಾಬ್ದಾರಿಯನ್ನ ತನ್ನ ಮೇಲೆ ಹಾಕಿಕೊಳ್ತಾ ಇದ್ರು. ಅದೇ ಯಶಸ್ವಿಯಾದರೆ ಅದರ ಕ್ರೆಡಿಟ್ ಎಲ್ಲ ತನ್ನ ಟೀಮ್ ಎಲ್ಲರಿಗೂ ಕೊಡ್ತಾ ಇದ್ರು. ತನ್ನ ಜೊತೆಗೆ ತನ್ನ ಟೀಮ್ನಲ್ಲಿರೋ ಪ್ರತಿಯೊಬ್ಬರು ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ರು. ಅಷ್ಟೇ ಅಲ್ಲ, DRDOದಲ್ಲಿ ಕೆಲಸ ಮಾಡುವಾಗ ಕದಿರೇಶನ್ ಅನ್ನೋ ಕಾರ್ ಡ್ರೈವರ್ಗೆ ಪಟ್ಟು ಹಿಡಿದು ಓದಿಸ್ತಾರೆ. ಅವರ PG ವರೆಗೆ ಆಗೋ ಎಲ್ಲ ಖರ್ಚನ್ನ ಕಲಾಂ ಅವರೇ ಕಟ್ಟಿದ್ದು. ಈಗ ಆ ಕಾರ್ ಡ್ರೈವರ್ ಎಜುಕೇಶನ್ ಮಿನಿಸ್ಟ್ರಿನಲ್ಲಿ ಒಬ್ಬ ದೊಡ್ಡ ಆಫೀಸರ್. 1998ರಲ್ಲಿ ವಾಜಪೇಯಿ ಅವರು ಪ್ರಧಾನಮಂತ್ರಿಯಾಗಿದ್ದ ಸಮಯದಲ್ಲಿ ಅಮೆರಿಕನ್ ಸ್ಯಾಟಲೈಟ್ ಕಣ್ಣಿಗೆ ಸಿಗದೆ ಪೋಖ್ರಾನ್ ಅನ್ನೋ ಪ್ರದೇಶದಲ್ಲಿ ಆಪರೇಷನ್ ಶಕ್ತಿ ಅನ್ನೋ ಹೆಸರಿನಲ್ಲಿ ಯಶಸ್ವಿಯಾಗಿ ಮಿಸೈಲ್ ಟೆಸ್ಟ್ ಮಾಡೋದ್ರಲ್ಲಿ ಅಬ್ದುಲ್ ಕಲಾಂ ಅವರ ಪಾತ್ರ ಎಷ್ಟೋ ಇದೆ. ಇದರಿಂದ ಇಂಡಿಯಾಕ್ಕೆ ಇರೋ ಪವರ್ ಏನಂತ ಉಳಿದ ದೇಶಗಳಿಗೆ ಗೊತ್ತಾಗಿದ್ದು. ಕಲಾಂ ಯಾವಾಗಲೂ ಒಂದೇ ಹೇಳ್ತಾ ಇದ್ರು, ಭಾರತೀಯರು ಯಾರೂ ಬಡವರಲ್ಲ, ಆದರೆ ಅವರ ಆಲೋಚನೆ ಬಡತನದ ರೀತಿಯಲ್ಲಿರುತ್ತೆ.
ನಾವು ಸಹ ದೊಡ್ಡದಾಗಿ ಆಲೋಚನೆ ಮಾಡಿದ್ರೆ ಏನಾದರೂ ಸಾಧಿಸಬಹುದು ಅಂತಾರೆ. ನಂತರ ಕೆಲವು ವರ್ಷಗಳವರೆಗೆ ಪ್ರಧಾನಮಂತ್ರಿಯವರಿಗೆ ಸೈಂಟಿಫಿಕ್ ಅಡ್ವೈಸರ್ ಆಗಿ ಮತ್ತು DRDO ಮುಖ್ಯ ಕಾರ್ಯದರ್ಶಿಯಾಗಿ ಕೆಲಸವನ್ನು ಮಾಡ್ತಾರೆ. ನಂತರ 2002ರಲ್ಲಿ ನಡೆದ ರಾಷ್ಟ್ರಪತಿ ಚುನಾವಣೆ ಪೈಪೋಟಿಯಲ್ಲಿ ವಾಜಪೇಯಿ ಅವರು ಕಲಾಂ ಅವರನ್ನ ಬಿಜೆಪಿ ಅಭ್ಯರ್ಥಿಯಾಗಿ ಪ್ರತಿಪಾದಿಸಿದಾಗ ಕಾಂಗ್ರೆಸ್ ಕೂಡ ಒಪ್ಪಿಕೊಳ್ಳುತ್ತೆ. ಈ ರೀತಿ APJ Abdul Kalam ಅವರು 11ನೇ ರಾಷ್ಟ್ರಪತಿಯಾಗಿ 2002ರಲ್ಲಿ ಆಯ್ಕೆಯಾಗ್ತಾರೆ. ಅಲ್ಲಿಂದ 2007ರವರೆಗೆ ರಾಷ್ಟ್ರಪತಿಯಾಗಿ ತಮ್ಮ ಕಾರ್ಯವನ್ನು ನಿರ್ವಹಿಸ್ತಾರೆ. ಯಾವುದೇ ರಾಜಕೀಯ ಅನುಭವವಿಲ್ಲದೆ ರಾಷ್ಟ್ರಪತಿಯಾದ ಏಕೈಕ ವ್ಯಕ್ತಿ ಅದು ಅಬ್ದುಲ್ ಕಲಾಂ ಅವರು ಮಾತ್ರ. ರಾಷ್ಟ್ರಪತಿಯಾಗಿದ್ದಾಗಲೂ ಸಹ ಬಹಳ ಸಿಂಪಲ್ ಆಗಿ ಇರ್ತಾ ಇದ್ರು. ರಾಷ್ಟ್ರಪತಿ ಇರಬೇಕಾದ ವಿಶಾಲವಾದ ಅರಮನೆಯನ್ನ ಬಿಟ್ಟು ಒಂದು ಸಾಧಾರಣವಾದ ಮನೆಯಲ್ಲಿ ಇರ್ತಾ ಇದ್ರು. ಒಂದೊಂದು ಸಾರಿ ಅಲ್ಲಿ ಕೆಲಸ ಮಾಡ್ತಿದ್ದ ಕೂಲಿ ಕಾರ್ಮಿಕರ ಜೊತೆ ಸೇರಿ ಕೆಳಗಡೆ ಕುಂತ್ಕೊಂಡು ಊಟ ಮಾಡ್ತಾ ಇದ್ರು. ರಾಷ್ಟ್ರಪತಿಯಾಗಿ ಅಷ್ಟು ಬ್ಯುಸಿಯಾಗಿದ್ರು ಸಣ್ಣ ಮಕ್ಕಳು ಬರೆಯೋ ಪತ್ರಗಳಿಗೆ ಸ್ವತಃ ಅವರೇ ಉತ್ತರವನ್ನ ಬರಿತಾ ಇದ್ರು. ಇಷ್ಟು ವರ್ಷಗಳ ದೇಶ ಚರಿತ್ರೆಯಲ್ಲಿ ಹೆಚ್ಚು ಪ್ರಜೆಗಳನ್ನ ಭೇಟಿಯಾದ ರಾಷ್ಟ್ರಪತಿ ಅದು ಅಬ್ದುಲ್ ಕಲಾಂ ಅವರು ಮಾತ್ರ. ಅದಕ್ಕೆ ಇವರನ್ನ ಪೀಪಲ್ಸ್ ಪ್ರೆಸಿಡೆಂಟ್ ಅಂತ ಕರೀತಾರೆ. ಅವರು ರಾಷ್ಟ್ರಪತಿಯಾಗಿ ಕೆಲಸ ಮಾಡಿದ ಅಷ್ಟು ವರ್ಷದಲ್ಲಿ ಯಾವುದೇ ಅವಿನೀತಿ, ವಿಮರ್ಶೆ ಇಲ್ಲದ ಏಕೈಕ ನಾಯಕ ಅಬ್ದುಲ್ ಕಲಾಂ ಅವರು ಮಾತ್ರ. ಅಷ್ಟೇ ಅಲ್ಲ, ಎರಡನೇ ಸಾರಿಯೂ ತಮಗೆ ರಾಷ್ಟ್ರಪತಿ ಅಧಿಕಾರ ಸ್ವೀಕರಿಸುವ ಅವಕಾಶ ಬಂದಿದ್ದರೂ ಸಹ ತಮಗೆ ಇಷ್ಟವಾದ ಮಕ್ಕಳಿಗೆ ಯೂತ್ಗೆ ಪಾಠ ಹೇಳೋದು ಇಷ್ಟ ಅಂತ ಒಮ್ಮೆಲೆ ರಾಷ್ಟ್ರಪತಿ ಅಧಿಕಾರವನ್ನ ಸಿಂಪಲ್ ಆಗಿ ತಿರಸ್ಕರಿಸ್ತಾರೆ. ಕಲಾಂ ಅವರಿಗೆ ಯೂತ್ ಮೇಲೆ ಬಹಳ ನಂಬಿಕೆ. ಅದಕ್ಕೆ ರಾಷ್ಟ್ರಪತಿ ಅವಧಿ ಮುಗಿದ ನಂತರ ವಿಶ್ರಾಂತಿ ತೆಗೆದುಕೊಳ್ಳದೆ ದೇಶದಲ್ಲಿರೋ ಎಷ್ಟೋ ಸ್ಕೂಲ್ ಕಾಲೇಜುಗಳಿಗೆ ತಿರುಗುತ್ತಾ ಎಷ್ಟೋ ಯೂತ್ಗೆ ಮಾರ್ಗದರ್ಶನವನ್ನು ನೀಡುತ್ತಾ ಇದ್ರು. ಅಬ್ದುಲ್ ಕಲಾಂ ಅವರು ಗ್ರಾಮೀಣ ಪ್ರದೇಶವನ್ನು ಅಭಿವೃದ್ಧಿಪಡಿಸೋದಕ್ಕೆ ಪೊರಾ ಟ್ರಸ್ಟ್ ನ ಸ್ಥಾಪಿಸಿ ತಮಗೆ ಬರೋ ಆದಾಯವನ್ನ ಆ ಟ್ರಸ್ಟ್ಗೆ ಕೊಡ್ತಾ ಇದ್ರು. ಅಬ್ದುಲ್ ಕಲಾಂ ಅವರು ಮದುವೆಯಾಗಿಲ್ಲ. ಹೆಂಡತಿ, ಮಕ್ಕಳು, ಆಸ್ತಿ ಇವ್ಯಾವೂ ಅವರಿಗಿಲ್ಲ. ಇಡೀ ದೇಶವೆಲ್ಲ ಅವರ ಕುಟುಂಬ. ಅಷ್ಟೇ ಅಲ್ಲ, ಇವರು ಮಾಡಿದ ಎಷ್ಟೋ ಸೇವೆಗಳಿಗೆ ಭಾರತ ಸರ್ಕಾರ ಭಾರತ ರತ್ನ, ಪದ್ಮವಿಭೂಷಣ, ಪದ್ಮಭೂಷಣ ಇನ್ನಿತರ ಅವಾರ್ಡ್ನಿಂದ ಗೌರವಿಸಿದೆ. ಕಲಾಂ ಮೇ 26, 2006ರಂದು ಸ್ವಿಟ್ಜರ್ಲ್ಯಾಂಡ್ಗೆ ಹೋಗಿದ್ರಂತೆ. ಆ ನೆನಪಿಗಾಗಿ May 26 national science day celebrate ಮಾಡ್ತಾರೆ. ಕಲಾಂ ಅವರು ತಮ್ಮಿಂದ ಯಾವುದೇ ಜೀವರಾಶಿಗಳಿಗೆ ನೋವು ಮಾಡೋರಲ್ಲ. ಒಂದು ಸಾರಿ DRDO office ಸುತ್ತಲೂ ಕಟ್ಟಡದ ಗೋಡೆಯ ಮೇಲೆ ಒಡೆದ ಗಾಜುಗಳನ್ನ ಇಡ್ತಾ ಇರುವಾಗ ಅವುಗಳಿಂದ ಪಕ್ಷಿಗಳಿಗೆ ಸಮಸ್ಯೆಯಾಗುತ್ತೆ ಅಂತ ಗಾಜುಗಳನ್ನ ಇಡಿಸಲಿಲ್ಲ ಅಂತೆ. ಅದೇ ರೀತಿ ಒಂದು ಸಾರಿ ಕಲಾಂ ಅವರು ಶಿಲಾಂಗ್ನಲ್ಲಿರೋ IIMಗೆ ಉಪನ್ಯಾಸವನ್ನು ನೀಡೋದಕ್ಕೆ ಹೋಗ್ತಾ ಇದ್ರು. ಇವರು ಪ್ರಯಾಣಿಸ್ತಿರೋ ಮುಂದಿನ ಕಾರಿನಲ್ಲಿ ಒಬ್ಬ ಕಾನ್ಸ್ಟೇಬಲ್ ನಿಂತುಕೊಂಡಿದ್ರಂತೆ. ಅದನ್ನ ನೋಡಿದ ಕಲಾಂ ಪಕ್ಕದಲ್ಲಿದ್ದ ಪೊಲೀಸ್ ಅಧಿಕಾರಿಗೆ ಅವರನ್ನ ಯಾಕೆ ಆ ತರ ನಿಂದ್ರಿಸಿದಿರಾ, ಕುಂತ್ಕೊಳ್ಳಿ ಅಂತ ಹೇಳ್ರಿ, ನನಗೋಸ್ಕರ ಅವರು ಆ ತರ ನಿಂತ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರಂತೆ. ಆದರೆ ಆ ಕಾನ್ಸ್ಟೇಬಲ್ ಕುಂದ್ರೋದಿಲ್ಲ. ಶಿಲಾಂಗ್ ಮುಟ್ಟಿದ ತಕ್ಷಣ ಆ ಕಾನ್ಸ್ಟೇಬಲ್ ಹತ್ರ ಹೋಗಿ ತನಗೋಸ್ಕರ ಕಷ್ಟಪಟ್ಟಿದ್ದಕ್ಕೆ thanks ಅಂತ ಹೇಳಿ ಬಹಳ ದಣಿದಿದೆಯಾ, ಏನಾದ್ರೂ ತಿಂತೀಯಾ ಅಂತ ಕೇಳ್ತಾರಂತೆ. ಅಷ್ಟು ಒಳ್ಳೆಯ ಮನಸ್ಸು ಅವರದು. ಜುಲೈ 27, 2015ರಂದು ಶಿಲಾಂಗ್ನಲ್ಲಿ ಯೂತ್ಗೆ ಮಾರ್ಗದರ್ಶನ ನೀಡ್ತಾ ಇರೋ ಸಮಯದಲ್ಲಿ ಒಂದು ಸಾರಿ ಕೆಳಗಡೆ ಕುಸಿತಾರೆ. ತಕ್ಷಣ ಸಮೀಪದಲ್ಲಿರೋ ಬೆತಾನಿ ಹಾಸ್ಪಿಟಲ್ಗೆ ಸೇರಿಸ್ತಾರೆ. ಆದರೆ ಅವರ ಹತ್ರ ಅಷ್ಟು ಶಕ್ತಿ ಇರಲಿಲ್ಲ. ಸಾಯಂಕಾಲ 7:45 ಕಾರ್ಡಿಯಾಕ್ ಕಾರಣದಿಂದ ಮರಣ ಹೊಂದಿದರು ಅಂತ ದೇಶವೆಲ್ಲ ಗೊತ್ತಾಗುತ್ತೆ. ಆ ವಾರ್ತೆ ಕೇಳಿ ಇಡೀ ದೇಶವೆಲ್ಲ ಮೌನ. ಕೊನೆಯ ಕ್ಷಣದಲ್ಲಿಯೂ ತಮಗೆ ಇಷ್ಟವಾದ ಮಕ್ಕಳಿಗೆ ಪ್ರಸ್ತಾವನೆ ನೀಡ್ತಾ ಮರಣವನ್ನು ಹೊಂದ್ತಾರೆ. ಅವರು ತನಗಂತ ಏನೂ ಸಂಪಾದಿಸಿಲ್ಲ. ಅವರು ಸಾಯುವ ಸಮಯದಲ್ಲಿ ಅವರ ಹತ್ರ ಇದ್ದಿದ್ದು 6 ಅಂಗಿ, 4 ಪ್ಯಾಂಟು, 2500 ಪುಸ್ತಕಗಳು ಮತ್ತು ಅವರಿಗೆ ಬಂದ ಅವಾರ್ಡ್ಸ್. ಇವೇ ಅವರು ಗಳಿಸಿದ ಆಸ್ತಿ. ಒಬ್ಬ ಸೈಂಟಿಸ್ಟ್, ಪ್ರೊಫೆಸರ್, ಅದಕ್ಕೂ ಮೀರಿ ದೇಶದ ರಾಷ್ಟ್ರಪತಿಯಾಗಿ ಸೇವೆ ಸಲ್ಲಿಸಿದ ಒಬ್ಬ ವ್ಯಕ್ತಿ ತಮಗಾಗಿ ಏನೂ ಗಳಿಸಲಿಲ್ಲ. ಆದರೆ ನಮಗಾಗಿ ಅವರ ನೆನಪಿನಲ್ಲಿ ಕೆಲವು ಪುಸ್ತಕಗಳನ್ನು ಬರೆದಿಟ್ಟು ಹೋಗಿದ್ದಾರೆ. ಅವರ ಜೀವನ ಚರಿತ್ರೆಯ ಬಗ್ಗೆ ತಿಳಿಸೋ Wings of Fire, My Journey, ಅದೇ ರೀತಿ ಯೂತ್ಗೆ Inspiration ನೀಡೋ Ignited Minds, India 2020, Indomitable Spirit, Turning Point, ಈ ರೀತಿ ಎಷ್ಟೋ ಪುಸ್ತಕಗಳು ಅವರ ಕನಸಿನಿಂದ ಮೂಡಿ ಬಂದಿದ್ದವು. ಜೀವನದಲ್ಲಿ ಪ್ರತಿಯೊಬ್ಬರೂ ಓದಲೇಬೇಕಾದಂಥ ಪುಸ್ತಕಗಳು ಇವು. ಟೈಮ್ ಸಿಕ್ಕಾಗ ಯೂತ್ಗೆ ಮಾರ್ಗದರ್ಶನ ನೀಡೋದು, ಇಲ್ಲವಾದಲ್ಲಿ ತನಗೆ ಇಷ್ಟವಾದ ವೀಣೆಯನ್ನು ನುಡಿಸೋದು, ಇಲ್ಲವಾದಲ್ಲಿ ಪುಸ್ತಕಗಳನ್ನು ಓದ್ತಾ ಇರೋದು ಅವರ ಹವ್ಯಾಸ. ಈ ರೀತಿಯಾಗಿರೋ ವ್ಯಕ್ತಿ, ನಾಯಕ, ಸೈಂಟಿಸ್ಟ್, ದೇಶಭಕ್ತಿ ಇರೋ ವ್ಯಕ್ತಿನ ಇಲ್ಲಿಯವರೆಗೂ ನೋಡಿರೋದಿಲ್ಲ, ಮುಂದೆನೂ ನೋಡೋದಿಲ್ಲ. ಭೌತಿಕವಾಗಿ ದೂರವಾಗಿರಬಹುದು, ಆದರೆ ಸಣ್ಣ ಮಕ್ಕಳ ನಗುವಿನಲ್ಲಿ ಚಿರಕಾಲ ನಮ್ಮ ಜೊತೆಗೆ ಇರ್ತಾರೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಷ್ಟೇ ಅಲ್ಲ, ನೆಕ್ಸ್ಟ್ ಯಾರ ಬಯೋಗ್ರಫಿ ಮೇಲೆ ವಿಡಿಯೋ ಮಾಡಬೇಕಂತ ಕಮೆಂಟ್ ಮೂಲಕ ತಿಳಿಸಿ.